ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಇದು ಗಣೇಶ ಹಬ್ಬದ ವ್ಲಾಗ್ ಇದು. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಎದ್ದು ಫಸ್ಟು ಫ್ರೆಶ್ ಅಪ್ ಆಗಿ, ಹಸ್ಬೆಂಡ್ ಪೂಜೆ ಮಾಡ್ತೀನಿ ಅಂದರು, ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಅವರು ಪೂಜೆಗೆ. ಸೊ ನಾನು ಅದಕ್ಕೋಸ್ಕರ ದೇವ್ರ ದೀಪನೆಲ್ಲ ತೊಳೆದು ಸ್ವಲ್ಪ ಕೊಟ್ಬಿಡ್ತೀನಿ. ಸೊ ಇವತ್ತು ತುಂಬಾ ಚಳಿ ಇತ್ತು, ಆದರೂ ಬೆಳಗ್ಗೆನೇ ಫಸ್ಟ್ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡೆ. ಸೊ ಹಬ್ಬದ ಅಡುಗೆ ಮಾಡುವಾಗ ಸ್ನಾನ ಮಾಡ್ಕೊಂಡು ಮಡೀಲಿ ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ ಮನಸ್ಸಿಗೆ. ಮತ್ತು ದೇವ್ರ ನೈವೇದ್ಯಕ್ಕೂ ಇಡಬೇಕಲ್ಲ ಅಂತ ಫಸ್ಟು ಸ್ನಾನ ಮಾಡ್ಕೊಂಬಿಟ್ಟೆ. ಅದಾದಮೇಲೆ ಇದು ದೇವ್ರ ದೀಪ ಎಲ್ಲ ತೊಳೆದು ಕೊಟ್ಟು ಅವರಿಗೆ ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಜೊತೆ ಜೊತೆಗೆ ವ್ಲಾಗ್ನೂ ಸ್ಟಾರ್ಟ್ ಮಾಡಿದೆ. ಸೊ ಸರಿ ಸರಿ ಮಲಗಿದ್ರು, ಅಮ್ಮ ಮಲಗಿದ್ದಾರೆ ಅವರು ಕೂಡ. ಸೊ ಅವ್ರ ಹತ್ರ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಂದೆ. ಅದಾದಮೇಲೆ ಗ್ಯಾಸ್ ಎಲ್ಲ ಸ್ವಲ್ಪ ರಾತ್ರಿ ಒರೆಸಿರ್ಲಿಲ್ಲ, ಅದಕ್ಕೆ ಫಸ್ಟು ಗ್ಯಾಸ್ನೆಲ್ಲ ಒರೆಸ್ಕೊಂಡು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು. ಸೊ ಫಸ್ಟು ಅಡುಗೆಯಲ್ಲಿ ನಾನು ಫಸ್ಟು ಪಲಾವ್ನ ಮಾಡ್ಕೋತೀನಿ. ಆ ಪಲಾವ್ ಏನಂದರೆ ತುಂಬ ಈಸಿ ಆ್ಯಂಡ್ ಸಿಂಪಲಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಕ್ಲಿಪ್ಪಿಂಗ್ಸ್ ಶೂಟ್ ಮಾಡಿಕೊಂಡೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇದಕ್ಕೇನಿಲ್ಲ, ಈರುಳ್ಳಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಮತ್ತು ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಸಿಂಪಲಾಗಿ ಮಾಡ್ಕೋತಿದ್ದೀನಿ. ಅದ್ರ ಜೊತೆಗೆ ತರಕಾರಿ ಬಂದುಬಿಟ್ಟು ಬೀನ್ಸು ಮತ್ತು ನವಿಲುಕೋಸನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಉಪ್ಪಾಕಿ ಫ್ರೈ ಮಾಡ್ಕೊಂಬಿಡ್ಬೇಕು. ಅದಾದಮೇಲೆ ತರಕಾರಿ ನವಿಲುಕೋಸು ಮತ್ತು ಬೀನ್ಸ್ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಸಲ ಹೋಳಿಗೆ ಒಬ್ಬಟ್ಟು ಏನೂ ಮಾಡ್ಕೋತಾ ಇಲ್ಲ ನಾವು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಷ್ಟೊಂದೆಲ್ಲ ಅಡುಗೆ ಮಾಡಿದ್ವಲ್ಲ, ಜಾಸ್ತಿ ಸ್ವೀಟ್ ಯಾರೂ ಇಷ್ಟಪಡೋದಿಲ್ಲ ಮನೇಲಿ, ಅದಕ್ಕೋಸ್ಕರ. ಅದಾದಮೇಲೆ ಪಾಯಸ ಮಾಡೋಣ ಅಂತ, ಹಾಲಿಂದು ಶಾವಿಗೆ ಪಾಯಸ ಮಾಡೋಣ ಅಂತ ಹಾಲನ್ನು ಕೂಡ ಈ ಕಡೆ ಬಿಸಿ ಮಾಡೋಕ್ಕೆ ಇಟ್ಕೋತಾ ಇದ್ದೀನಿ.
ತರಕಾರಿ ಎಲ್ಲ ಚೆನ್ನಾಗಿ ಬಾಯ್ಲ್ ಆದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬಿರಿಯಾನಿ ಮಸಾಲ ಇದು ಮೂರನ್ನು ಹಾಕಿ ಚೆನ್ನಾಗಿ ಮತ್ತೆ ಇನ್ನೊಂಚೂರು ಫ್ರೈ ಮಾಡ್ಕೋತೀನಿ. ಅದಾದಮೇಲೆ 2 ಲೋಟ ಅಕ್ಕಿಗೆ 4 ಲೋಟದಷ್ಟು ನೀರು ಹಾಕಿ ಬಾಯ್ಲ್ ಮಾಡ್ಕೋತೀನಿ. ನೀರು ಹಾಕಿ ಒಂದು ಕುದಿ ಬಂದಮೇಲೆ ಲಾಸ್ಟಿಗೆ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತೀನಿ. ಅದಾದಮೇಲೆ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕಿ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಸೊ ಸಿಂಪಲ್ ಆಗಿರೋ ಒಂದು ಪಲಾವ್ ರೆಡಿ ಆಗೋಗುತ್ತೆ. ಲಿಡ್ ಕ್ಲೋಸ್ ಮಾಡಿದ ಮೇಲೆ ಒಂದೆರಡು ವಿಸಲ್ ಬರ್ಸ್ಕೊಂಬಿಟ್ರೆ ಸೊ ಅಷ್ಟೇ ಸಾಕು.
ಇಲ್ಲಿ ಹಸ್ಬೆಂಡು ದೇವ್ರ ಮನೆಯೆಲ್ಲ ಒರೆಸಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದಾರೆ.
ಹಬ್ಬ ಅಲ್ಲ, ಹಾಗಾಗಿ ಮನೆ ಎಲ್ಲ ಡೆಕೋರೇಷನ್ ಮಾಡ್ಬೇಕಲ್ಲ. ಹಬ್ಬ ಅಂದ್ರೆ ಒಂಥರ ಖುಷಿ ಅಲ್ವಾ, ಚೆನ್ನಾಗಿರುತ್ತೆ.
ಅದರಲ್ಲೂ ಈ ಮಾವಿನ ತೋರಣ ಮತ್ತು ಈ ಥರ ಹೂವಿನ ತೋರಣಗಳು ಸಖತ್ತಾಗಿ ಕಾಣಿಸುತ್ತೆ ಅಲ್ವಾ. ಆ್ಯಕ್ಚುಲಿ ಮಾವಿನ ಎಲೆಯಿಂದ ತೋರಣ ಮಾಡಬೇಕು ಅಂದ್ಕೊಂಡಿದ್ವಿ, ಆದರೆ ಎಲೆ ಮಾಡೋಕ್ಕೆ ಬರ್ತಿಲ್ಲ. ಅದು ಎಳೆ ಎಲೆಯಲ್ಲಿ ಆ ಥರ ತೋರಣ ಮಾಡೋಕ್ಕೆ ಬರುತ್ತೆ, ಬಟ್ ಇದು ಎಳೆದಿಲ್ಲ, ಅದಕ್ಕೋಸ್ಕರ ಹಾಗೆ ಹಾಕ್ತಾಯಿದ್ದೀವಿ.
ರಾತ್ರಿ ತಗೊಂಬಂದೆ, ಗೊತ್ತಾಗ್ಲಿಲ್ಲ ಯಾವ್ದಂತ ಇದೆ.
ಮಳೆ ಬೇರೆ ಇತ್ತಲ್ಲ,
ಮಳೆ ಇತ್ತು, ಎಲ್ಲ ಕ್ಲೀನಾಗಿ ಹಚ್ಚ ಹಸಿರು ಕಾಣ್ತಾ ಇತ್ತು. ಈಗ ನೋಡಿದ್ರೆ ಎಲ್ಲ ಇದು ಇದಾಗ್ಬಿಟ್ಟಿದೆ, ಎಲೆ ಗೇಜಾಗ್ಬಿಟ್ಟಿದೆ. ರಾತ್ರಿ ಎಲ್ಲ ನೀರು ಹಾಕಿ ಕ್ಲೀನಾಗಿ ಇದು ಮಾಡ್ಕೊಂಡಿದ್ರು. ಮನೆ ಬಂದು ನೋಡಿದ್ರೆ ಭಾರಿ ಹಸಿರಿದೆ ಅಂದೆ. ಒಣಗ ಮೇಲೆ ಗೊತ್ತಾಯ್ತು ಎಲ್ಲ ವಯಸ್ಸಾಗ್ಬಿಟ್ಟಿದೆ ಎಲೆಗೆ ಅಂತ.
ಅದರಲ್ಲೂ ಮಳೆ ಬೇರೆ ಸಿಕ್ಕಾಪಟ್ಟೆ ಇದೆಲ್ಲ, ಅರ್ಜೆಂಟಲ್ಲಿ ಹಾಗೆ ತಗೊಂಡು ಬಂದರು. ಹಬ್ಬದ ದಿನಾನೇ ಮಳೆ ಸ್ಟಾರ್ಟ್ ಆಗ್ತಾ ಇದೆ.
ಬರ್ಬೇಕು ಮಳೆ, ಈ ಹಬ್ಬಕ್ಕೆ ಮಳೆ ಬಂದ್ರೆ ಒಂದು ಕಳೆ ಇರುತ್ತೆ.
ನಮ್ಮ ಮನೆಯವ್ರು ಬೆಳಗ್ಗೆನೇ ರೆಡಿ ಆಗಿಬಿಟ್ಟಿದ್ದಾರೆ ಇವತ್ತು ನೋಡಿ.
ಎಲ್ಲ ಹಾಕೊಂಬಿಡು.
ಈ ಥರ ಪಂಚೆ ಇಲ್ಲಿ ನೋಡಿ, ಈ ಥರ ಪಂಚೆ ಶರ್ಟು ಚೆನ್ನಾಗಿ ಕಾಣಿಸ್ತಿದಾರಲ್ವಾ. ಹೊರಗಡೆ ತೋರಣ ಹಾಕಿದ್ದಾಯ್ತು, ಇವಾಗ ದೇವ್ರ ಮನೆಗೂ ಕೂಡ ಹಾಕ್ತಾ ಇದ್ದಾರೆ. ಸೊ ಫಸ್ಟು ದೇವ್ರ ಮನೆಗೆ ಡೆಕೋರೇಷನ್. ಹಬ್ಬ ಅಂದ್ರೆ ಫಸ್ಟ್ ಬರೋದು ಪೂಜೆ. ಫಸ್ಟು ಪೂಜೆ ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾನು ಸದ್ಯ ಪಲಾವ್ ಮಾಡಿ ಬಂದಿದ್ದೀನಿ, ಇವಾಗ ಉಳ್ದಿದ್ದ ಅಡುಗೆ ಕಂಟಿನ್ಯೂ ಮಾಡಬೇಕು. ಸಿರಿ ಎದ್ದಿದ್ದಾಳೆ, ಅವಳಿಗೆ ಸ್ವಲ್ಪ ಫೀಡಿಂಗ್ ಮಾಡಿಸಿ ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸಿರಿ ಪಾಪ, ಸಿರಿ ಪಾಪ, ಏ ಸಿರಿ ಪಾಪ, ಏ ಸಿರಿ ಪಾಪ. ನೋಡಿ, ನಮ್ಮ ಮನೆಯವರು ಹಬ್ಬಗಳು ಬಂದಾಗ ಅಷ್ಟೇ ಈ ಥರ ಪಂಚೆ ಉಳಿದ ಟೈಮಲ್ಲೆಲ್ಲ ಪ್ಯಾಂಟ್ ಹಾಕೊಂಡಿರ್ತಾರೆ. ಹಬ್ಬದ ಕಳೆ ಎದ್ದು ಕಾಣ್ತಾ ಇದೆ ನಮ್ಮ ಮನೆಯವ್ರ ಮೇಲೆ ಅಲ್ವಾ.
ಏ ಸಿಕ್ಕಾಪಟ್ಟೆ ಕಾಣ್ತಿದೆ.
ಫುಲ್ ಎಲ್ಲ ಹಬ್ಬಗಳು ಎಲ್ಲ ಫುಲ್ ಗಣಪತಿ ಹಬ್ಬ ಫುಲ್ ಅವ್ರ ಮೇಲೆ ಬಂದಿದೆ ಈ ಸಲ.
ನಮ್ದು ಹಬ್ಬದಲ್ಲೆಲ್ಲ ವೈಟ್ ಪಂಚೆ, ನಿಮ್ದಲ್ಲೆಲ್ಲ ಕಲರ್ ಕಲರ್ ಸೀರೆ, ಒಂದು ಆ ಥರ.
ಆ ಥರ ಸಿರಿ.
ಓಂ ಏನು ಸಿರಿ, ಈ ಮಾವಿನ ತೋರಣದಿಂದ ಒಂದು ಒಳ್ಳೆ ಕಳೆ ಬರುತ್ತೆ ಅಲ್ವಾ ಮನೆಗಳಿಗೆ? ಹಬ್ಬದ ವಾತಾವರಣ ಎದ್ದು ಕಾಣಿಸುತ್ತೆ.
ಸಾಕಾ?
ಚೆನ್ನಾಗಿ ಕಾಣ್ತೈತೆ.
ಅವಸರ ಬರುತ್ತಮ್ಮ.
ಟಿಫನ್ ಎಲ್ಲ ಅರ್ಧ ಮಾಡಿಟ್ಟು ಬಂದಿದ್ದೀನಿ, ಅಡುಗೆ ಮಾಡೋದಿನ್ನೂ ಬಾಕಿ ಇದೆ. ಅಷ್ಟರಲ್ಲಿ ನಮ್ಮ ಸಿರಿ ಪಾಪು ಎದ್ದಿದ್ದಾಳೆ, ಅದಕ್ಕೋಸ್ಕರ ಬಂದೆ. ನೋಡಿ ಸಿರಿ, ಇನ್ನು ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಹಾಗೆ ನಿಮ್ಮೆಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇದ್ದೀನಿ. ಇವತ್ತು ಇಡೀ ದಿನ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ಇವತ್ತಿನ ವ್ಲಾಗು ಅಂತ ನೋಡೋಣ. ಅಲ್ಲ ಮಗ್ನೆ, ಸಿರಿ ಮಗ್ನೆ, ಇವತ್ತು ನಮ್ಮ ಸಿರಿ ಪುಟಾಣಿ ಬೆಳಗ್ಗೆ ಬೇಗ ಎದ್ದಿದ್ದಾಳೆ. ಏನೋ ಹಬ್ಬ ಮಾಡ್ತಾ ಇದ್ದಾರೆ ಅಮ್ಮ ಅವರು ಅಂತ ಹೇಳಿ. ಅಲ್ಲ ಅಮ್ಮ, ಅಮ್ಮ ಹಬ್ಬ ಮಾಡೋಕೆ ಎದ್ಬಿಟ್ಟಿದ್ದಾಳೆ ಇವತ್ತು. ಡೈಲಿ ಎದ್ದೇಳೋದೇ ಇಲ್ಲ, 10 ಗಂಟೆಗೆ ಎದ್ದೇಳ್ತಾರೆ. ರಾತ್ರಿ ಬೇಗ ಮಲ್ಕೊಂಡಿದ್ಲು, ಅದಕ್ಕೆ ಇವತ್ತು ಬೇಗ ಎದ್ಬಿಟ್ಟಿದ್ದಾಳೆ. ಸೊ ಇನ್ನು ತುಂಬ ಕೆಲಸ ಬ್ಯಾಲೆನ್ಸ್ ಇದೆ. ಇವು ಸಿರಿ ಪಾಪು ಮಲಗ್ತಾ ಇಲ್ಲ, ಅಡುಗೆ ಎಲ್ಲ ಮಾಡಬೇಕಿನ್ನು. ಹಸ್ಬೆಂಡ್ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಇವಾಗ. ಅದಾದಮೇಲೆ ಸ್ವಲ್ಪ ಟೀ ಕುಡಿಯೋಣ ಅಂತ ಕುಡಿತಾ ಕೂತಿದ್ದೀನಿ.
ಸೊ ಅದಾದಮೇಲೆ ನಾನು ಶಾವಿಗೆ ಪಾಯಸನ ಮಾಡ್ಕೋತಾ ಇದ್ದೀನಿ. ಸೊ ಇದು ಅನಿಲ್ ರೋಸ್ಟೆಡ್ ಶಾವಿಗೆ ಅಂತ. ನಾನು ಇದನ್ನು ಫಸ್ಟ್ ಟೈಮ್ ಬಳಸ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು. ಸೊ ಈ ವಿಡಿಯೋ ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಹಬ್ಬ ಆಗಿ 3-4 ಡೇಸ್ ಆಯಿತು. ಸೊ ತುಂಬ ಕೋಲ್ಡ್ ಇರೋದ್ರಿಂದ ನಾನು ಎಡಿಟ್ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ, ಇವತ್ತು ಎಡಿಟ್ ಮಾಡಿ ಹಾಕೋಣ ಅಂತ ಹಾಕ್ತಿದ್ದೀನಿ. ಸೊ ಲೇಟಾಗಿ ಬರುತ್ತೆ ಅನಿಸುತ್ತೆ ಈ ವಿಡಿಯೋ. ಸೊ ಪಾಯಸ ರೆಡಿ ಆಯಿತು. ಅದಾದಮೇಲೆ ಸ್ವಲ್ಪ ಕಡಲೆಕಾಳು ಉಸ್ಲಿನ ಮಾಡ್ಕೋತಾ ಇದ್ದೀನಿ. ಇದು ದೇವ್ರ ನೈವೇದ್ಯಕ್ಕೆ ಗಣೇಶನಿಗೆ ತುಂಬ ಪ್ರಿಯವಾಗಿರೋದಲ್ವ ಇದು. ಸೊ ಅದಕ್ಕೋಸ್ಕರ ನಾನು ಇದನ್ನು ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋತೀನಿ ಫಸ್ಟು.
ಅದಾದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಆ್ಯಡ್ ಮಾಡ್ಕೋತೀನಿ. ಈ ಉಸ್ಲಿ ಪ್ರಿಪೇರ್ ಮಾಡೋದಕ್ಕೆ ಫಸ್ಟೇ ಕಡಲೆಕಾಳನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ. ಸೊ ರಾತ್ರಿನೇ ನೆನೆಸ್ಕೊಂಡಿದ್ದೆ. ಸೊ ಇದನ್ನು ಪ್ರಿಪೇರ್ ಮಾಡೋಕ್ಕೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಒಂದು 3-4 ಇಂಗ್ರೀಡಿಯೆಂಟ್ಸ್ ಇದ್ದರೆ ಬೇಗನೆ ರೆಡಿಯಾಗೋಗುತ್ತೆ. ಅದು ಈರುಳ್ಳಿ, ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿನ ಹಾಕೋತೀನಿ. ನಂತರದಲ್ಲಿ ಕಡಲೆಕಾಳನ್ನ ಮಿಕ್ಸ್ ಮಾಡಿ ಆ್ಯಡ್ ಮಾಡ್ಕೋತೀನಿ ಅದರಲ್ಲಿ. ಸೊ ಅದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ತುರಿದಿಟ್ಕೊಂಡಿರೋ ಕೊಬ್ಬರಿನ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಬಾಯ್ಲ್ ಮಾಡಿಬಿಟ್ರೆ ಉಸ್ಲಿನೂ ರೆಡಿಯಾಗಿ ಹೋಗುತ್ತೆ. ಸೊ ಹಸ್ಬೆಂಡ್ ಕೂಡ ಅದು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡೋಕ್ಕೋಸ್ಕರ ಕಾಯ್ತಾಯಿದ್ರು. ಸೊ ಅದಕ್ಕೋಸ್ಕರ ಬೇಗ ಬೇಗನೆ ರೆಡಿ ಮಾಡ್ಕೊಂಡಿದ್ದಾಯಿತು. ದೇವ್ರ ನೈವೇದ್ಯಕ್ಕೆ ಅಂತ ಉಸ್ಲಿ ಮತ್ತು ಪಾಯಸನ ರೆಡಿ ಮಾಡಿಕೊಟ್ಟೆ. ಅವರು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಪೂಜೆಗೆ. ಪೂಜೆ ಮಾಡ್ಕೋತಾ ಇದ್ದಾರೆ ಇವಾಗ. ಸೊ ಪೂಜೆ ಮಾಡಿ ಎಲ್ರಿಗೂ ಆರತಿ ಕೊಟ್ಟರು.
ಬನ್ನಿ, ನಾವು ಯಾವ ಥರ ಮನೆ ಡೆಕೋರೇಷನ್ ಮಾಡಿದ್ದೀವಿ ಮತ್ತು ಗಣಪತಿ ಯಾವ ಥರ, ಬೆಳ್ಳಿ ಗಣಪತಿ ಯಾವ ಥರ ಕೂರಿಸಿದೀವಿ ಅಂತ ನೋಡೋಣ. ತೋರಣ ಎಲ್ಲ ಕಟ್ಟಿದ್ದೀವಿ. ದೇವ್ರ ಮನೆಗೂ ತೋರಣ ಎಲ್ಲ ಕಟ್ಟಿದ್ದೀವಿ. ಚೆಂಡು ಹೂವಿಂದು ತೋರಣ ಮತ್ತು ಮಾವಿನ ಸೊಪ್ಪೆಲ್ಲ ಹಾಕಿದ್ದೀವಿ. ಗಣಪತಿ ಬನ್ನಿ ಯಾವ ಥರ ಕೂರಿಸಿದೀವಿ ನೋಡೋಣ. ನಾವು ಬೆಳ್ಳಿ ಗಣಪತಿ ಕೂರಿಸಿದೀವಿ. ಪ್ರತಿ ವರ್ಷ ಮಾಡ್ತೀವಲ್ಲ, ಅದೇ ಥರ ಪೂಜೆ ಮಾಡಿದ್ದೀವಿ. ಬೆಳ್ಳಿ ಗಣಪತಿನ ಕೂರಿಸಿದೀವಿ ಸರಿ. ಅದಕ್ಕೆ ನೈವೇದ್ಯವಾಗಿ ಕಡಲೆಕಾಳಿಂದು ಕೋಸಂಬರಿ ಥರ ಮಾಡ್ತಾರಲ್ಲ ಅದನ್ನು, ಮತ್ತು ಶಾವಿಗೆ ಪಾಯಸ, ಹಾಲು ಹಾಕಿ ಶಾವಿಗೆ ಪಾಯಸ ಮಾಡಿದ್ದೀವಿ. ನೋಡಿ, ಬೆಳ್ಳಿ ಗಣಪತಿ ಈ ಥರ ಇದೆ ನಮ್ಮದು. ನೋಡಿದ್ರಾ ಯಾವ ಥರ ಇಟ್ಟಿದ್ದೀವಿ ಅಂತ. ಮನೆ ಪೂಜೆ ಎಲ್ಲ ಆಗಿದೆ.
ಪೂಜೆ ಎಲ್ಲ ಆಗೋಯ್ತು ಇವಾಗ. ಈಗ ಸ್ವಲ್ಪ ಮಸಾಲೆ ವಡೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿಕೊಂಡೆ, ಎಲ್ಲ ಮಿಕ್ಸ್ ಮಾಡಿಕೊಂಡು. ಸೊ ಇದಕ್ಕೆ ಅದಕ್ಕೆ ನೆನೆ ಹಾಕಿರೋ ಕಡಲೆಕಾಳು ಮತ್ತು ಸಬ್ಬಸಿಗೆ ಸೊಪ್ಪು, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿರೋದು ಇದು. ಸೊ ಇದನ್ನೊಂದು ಪ್ರಿಪೇರ್ ಮಾಡ್ಕೋಬೇಕು ಇವಾಗ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಉಪ್ಪು ಹಾಕಿ. ನಂತರ ಆಯಿಲ್, ಎಣ್ಣೆ ಇಟ್ಟಿದ್ದೀನಿ ಒಲೆ ಮೇಲೆ ಬಿಸಿ ಆಗಲಿಕ್ಕೆ. ಸೊ ಇದು ವಡೆ ಮಾಡುವಾಗ ಇದು ಸ್ವಲ್ಪ ಫ್ಲಾಪ್ ಆಗೋಯಿತು. ಸೊ ನಾನು ಸಬ್ಬಸಿಗೆ ಸೊಪ್ಪು ಜಾಸ್ತಿ ಹಾಕಿಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಆಗಿಲ್ಲ. ಆದರೂ ಇರಲಿ ಅಂತ ಒಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಯಾರೂ ತಪ್ಪು ತಿಳ್ಕೊಬೇಡಿ. ಟೇಸ್ಟ್ ಚೆನ್ನಾಗಿತ್ತು, ಬಟ್ ಅದು ಟೆಕ್ಸ್ಚರ್ ಸರಿಯಾಗಿ ಬಂದಿಲ್ಲ. ಸೊ ಆದರೂ ಇರಲಿ ಅಂತ ಶೂಟ್ ಮಾಡ್ಕೊಂಡಿದ್ದೆ. ಸೊ ವಡೆ ಎಲ್ಲ ರೆಡಿ ಆದಮೇಲೆ ಇದನ್ನು ನಾವು ನಮ್ಮ ಕಡೆ ಎಣ್ಣೆ ಮೊಣಕ ಅಂತ ಹೇಳ್ತೀವಿ. ಸೊ ಇದು ಸ್ವೀಟ್ ರೆಸಿಪಿ, ಸ್ವೀಟಾಗಿರುತ್ತೆ ಇದು. ಸೇಮ್ ಸಿಹಿ ವಡೆ ಥರನೇ ಇರುತ್ತೆ ಇದು. ಇದನ್ನು ಅಮ್ಮ ರೆಡಿ ಮಾಡಿದ್ರು. ಇದಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ಸೊ ಇದಕ್ಕೆ ಏನಿಲ್ಲ, ಮೈದಾ ಹಿಟ್ಟು, ಬೆಲ್ಲ ಮತ್ತು ರೈಸ್ ಹಾಕಿ ಗ್ರೈಂಡ್ ಮಾಡ್ಕೋಬೇಕು, ಸ್ಮೂತ್ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಇದ್ರಲ್ಲಿ ಸ್ವಲ್ಪ ಏಲಕ್ಕಿ ಕೂಡ ಹಾಕ್ಕೋಬೇಕು. ಅದನ್ನೊಂದು ಪ್ರಿಪೇರ್ ಮಾಡಿ ಆಯಿತು. ಸೊ ಅದಾದಮೇಲೆ ಸರುಸಿರಿಗೆ <clears throat> ಹಬ್ಬದ ದಿನಾನೇ 27ಗೆ 6 ಮಂತ್ ಕಂಪ್ಲೀಟ್ ಆಯಿತು. ಸೊ ಅವ್ರದ್ದೊಂದು ಫೋಟೋ ಶೂಟ್ನ ಸಿಂಪಲಾಗಿ ನಾವೇ ಮನೆಯಲ್ಲೇ ಶೂಟ್ ಮಾಡ್ಕೊಂಡಿದ್ದಾಯಿತು. ಸೊ ಇಬ್ಬರು ತುಂಬ ಮುದ್ದಾಗಿ ಕಾಣಿಸ್ತಿದ್ರು. ಸೊ ನಮ್ಮ ದೃಷ್ಟಿನೇ ಬೀಳುತ್ತೆ ಅವರಿಬ್ಬರಿಗೂ. ಅದೊಂದು ಫೋಟೋ ಶೂಟ್ ಮಾಡಿದ್ದಾಯಿತು. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಫೋಟೋಸ್ ಎಲ್ಲ. ಸೊ ಮನೆಯಲ್ಲೇ ನಮ್ಮ ಮನೆಯವರೇ ಮಾಡಿರೋದು ಇದು ಡೆಕೋರೇಷನ್ನು ಫ್ಲವರಲ್ಲಿ. ಸೊ ಚೆನ್ನಾಗಿತ್ತು. ಅದಾದಮೇಲೆ ಮತ್ತೆ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ನಾನು ಪೂಜೆ ಬೆಳಗ್ಗೆ ಅವರೇ ಹಸ್ಬೆಂಡೇ ಮಾಡಿದ್ರಿಂದ ನಾನು ಇವಾಗ ಸಂಜೆ ಹೊತ್ತಲ್ಲಿ ದೀಪ ಹಚ್ಚೋಣ ಅಂತ ಹಚ್ತಾ ಇದ್ದೀನಿ. saru siri ನೋಡಿ ಹೇಗೆ ಆಟ ಆಡ್ತಾ ಇದ್ದಾರೆ. ಸರು ಅವ್ರ ಅಜ್ಜಿ ಜೊತೆಗೆ ಆಟ ಆಡ್ತಾ ಇದ್ದಾರೆ. ಸೊ ಸಿರಿ ಅಂಬಿಕನ ಹತ್ರ ಆಟ ಆಡ್ತಾ ಇದ್ರು. ಸೊ ಇವರು ಇಬ್ಬರು ನಿದ್ದೆನೇ ಮಾಡ್ತಾ ಇಲ್ಲ. ಸೊ ಅವರಿಗೂ ಕೋಲ್ಡ್ ಮತ್ತು ಕಾಫು ಸ್ಟಾರ್ಟ್ ಆಗಿತ್ತು ಆಲ್ರೆಡಿ. ಸೊ ಸರಿಯಾಗಿ ನಿದ್ದೆನೇ ಮಾಡ್ತಾ ಇಲ್ಲ ಇಬ್ಬರು ಕೂಡ. ಸೊ ಅದಾದಮೇಲೆ ಅಮ್ಮ ಮತ್ತು ಹಸ್ಬೆಂಡು ಪೂಜೆ ಮಾಡೋಕ್ಕೆ ಹೋಗಿದ್ರು. ಸೊ ಪೂಜೆ ಮಾಡಿಸ್ಕೊಂಬರೋಕ್ಕೆ ಗಣಪತಿ ದರ್ಶನ ಮಾಡಿಕೊಂಡು. ಸೊ ಇಲ್ಲಿ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಸೊ ಇದು ಶಿವಂದು ಸ್ಟ್ಯಾಚು ಥರ ಮಾಡಿದ್ದಾರೆ ಸ್ಟಾರ್ಟಿಂಗಲ್ಲಿ. ಸೊ ತುಂಬಾ ಚೆನ್ನಾಗಿತ್ತಿದು. ಇದು ಕಾಶಿಪುರದಲ್ಲಿ ಮಾಡಿರೋ ಡೆಕೋರೇಷನು. ಸೊ ಗಣಪತಿ ಈ ಸಲ ಉಗ್ರ ನರಸಿಂಹ ಅನ್ನೋ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ಸೊ ಎವ್ರಿ ಇಯರ್ ಒಂದೊಂದು ಕಾನ್ಸೆಪ್ಟಲ್ಲಿ ಚೆನ್ನಾಗಿ ಮಾಡ್ತಾರೆ. ಸೊ ತುಂಬಾ ಚೆನ್ನಾಗಿದೆ. ನಾನು ಹೋಗ್ಲಿಕ್ಕಾಗಲಿಲ್ಲ, ತುಂಬ ಮಳೆ ಬೀಳ್ತಿತ್ತಲ್ಲ. ಸೊ saru siriಗೂ ಕೂಡ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಅವ್ರನ್ನ ಕರ್ಕೊಂಡು ಥಂಡಿಗೆ ಹೋಗೋದು ಬೇಡ ಅಂತ ಹೋಗೋಕ್ಕಾಗಲಿಲ್ಲ. ಬಟ್ ತುಂಬಾ ಚೆನ್ನಾಗಿತ್ತು. ನಾನು ಈ ಸಲ ಮಿಸ್ ಮಾಡಿಕೊಂಡೆ. ಲಾಸ್ಟ್ ಇಯರ್ ಹೋಗಿದ್ದೆ. ಸೊ ಲಾಸ್ಟ್ ಇಯರ್ ರಾಘವೇಂದ್ರ ಸ್ವಾಮಿ ಥೀಮಲ್ಲಿ ಗಣಪತಿನ ಇಟ್ಟಿದ್ರು. ಈ ಸಲ ಉಗ್ರ ನರಸಿಂಹ ಅನ್ನೋ ಥೀಮಲ್ಲಿ ಇಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಡೆಕೋರೇಷನ್ ಅಂತ ಹೇಳ್ಬೋದು.
ಸೊ ಶಿವಮೊಗ್ಗದಲ್ಲಿ ಯಾರಾದರೂ ಇಲ್ಲಿ ಲೋಕಲ್ ಲೇಟ್ಸ್ ಆದರೆ ಅವ್ರಿಗೆ ಗೊತ್ತಿರುತ್ತೆ. ಸೊ ಕಾಶಿಪುರ ಏರಿಯಾದಲ್ಲಿ ಇಟ್ಟಿರೋ ಗಣಪತಿ ಇದು. ಸೊ ಲೈಟಿಂಗ್ಸಿಂದ ಹಿಡಿದು ಫುಲ್ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.